ನಾನು ಮಹಾಂತ ಮಹಾವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥೆಯಾಗಿ ನನ್ನ 50 ಜನ ವಿದ್ಯಾರ್ಥಿಗಳೊಂದಿಗೆ ಇವತ್ತು ನಾವು ವಿಜಯವಾಣಿ ಮುದ್ರಣಾಲಯ ವಿಭಾಗಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಂತ ಸಂದರ್ಭದೊಳಗ ಇಲ್ಲಿನ ವಿಜಯವಾಣಿ ಸರ್ಕ್ಯುಲೇಷನ್ ವಿಭಾಗದ ಎಲ್ಲಾ ಮುಖ್ಯಸ್ಥರು ಕೂಡ ನಮ್ಗ ವಿಜಯವಾಣಿ ಪತ್ರಿಕೆ ಯಾವ ರೀತಿ ಮುದ್ರಣಗೊಳ್ತದ ಅಂದ್ರೆ ಹಂತ ಹಂತವಾಗಿ ಅದು ಪೇಜಿನೇಷನ್ ಮಾಡೋದಾಗಿರ್ಬೋದು ಅಥವಾ ಅದು ಕಲರನ್ನು ಮಿಕ್ಸ್ ಮಾಡೋದಾಗಿರ್ಬೋದು, ಕೊನೆಯದಾಗಿ ಅದು ಆಫ್ಸೆಟ್ ಮಷೀನಿಗೆ ಅಳವಡಿಸಿದ ನಂತರ ಯಾವ ರೀತಿ ಅದು ಪೇಜ್ ವೈಸ್ ಮುದ್ರಣ ಆಗ್ತದ ಅನ್ನುವಂಥದ್ದನ್ನ ನಮ್ಗೆ ವಿವರಿಸಿದ್ದಕ್ಕೆ ಮೊದಲು ನಾ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂತಂದ್ರೆ ಇದು ನಮ್ಮ ಪತ್ರಿಕೋದ್ಯಮ ವಿಭಾಗದ ಪಾರ್ಟ್ ಆಫ್ ಕರಿಕ್ಯುಲಮ್ ಆಗಿರೋದ್ರಿಂದ ಅವರು ಇಲ್ಲಿವರೆಗೂ ಕೂಡ ಮಹಾವಿದ್ಯಾಲಯದಲ್ಲಿ ಥೆರಿಟಿಕಲ್ ಪಾರ್ಟ್ ಅನ್ನ ಮಾತ್ರ ನಾವು ಕಲಿಸ್ಲಿಕ್ಕೆ ನಮ್ಗೆ ಅವಕಾಶ ಇದೆ. ಆದ್ರೆ ಇಲ್ಲಿ ನಾವು ಬಂದು ವಿಜಯವಾಣಿ ಮುದ್ರಣಾಲಯಕ್ಕೆ ಬಂದಂತ ಸಂದರ್ಭದೊಳಗ ಅವರು ಸಂಪೂರ್ಣವಾಗಿ ಮುದ್ರಣದ ಒಂದು ಪ್ರೊಸೆಸ್ ಅನ್ನ ನಮ್ಗೆ ವಿವರಿಸಿದ್ರು. ಅಂದ್ರೆ ಇದು ನಮ್ಮ ಜರ್ನಲಿಸಂ ವಿದ್ಯಾರ್ಥಿಗಳು ಯೂನಿವರ್ಸಿಟಿ ಏನ್ ಸಿಲೆಬಸ್ ಪ್ರಿಸ್ಕ್ರೈಬ್ ಮಾಡಿರ್ತದಲ್ಲ, ಆ ಸಿಲೆಬಸ್ನಲ್ಲಿ ನಾವು what is ಅನ್ನುವಂಥದ್ದು ಮಾತ್ರ ನಾವು ಕಲಿಸ್ಲಿಕ್ಕೆ ಸಾಧ್ಯ ಆಗ್ತದ. ಅಂದ್ರೆ ರಿಪೋರ್ಟಿಂಗ್ ಅಂದ್ರೆ ಏನು, ಎಡಿಟಿಂಗ್ ಅಂದ್ರೆ ಏನು, ಮುದ್ರಣ ತಂತ್ರಜ್ಞಾನದ ಒಂದು ಚಾಪ್ಟರ್ ಇದ್ರೂ ಕೂಡ ನಾವು ಅಲ್ಲೇ ಪ್ರಾಯೋಗಿಕತೆಯನ್ನು ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇರೋದಿಲ್ಲ. ಆದ್ರೆ ಇದು ದೊಡ್ಡ ಪ್ರಮಾಣದ ಈ ಒಂದು ಮುದ್ರಣಾಲಯ ವಿಜಯ್ ಸಂಕೇಶ್ವರ ಅವ್ರದ್ದು ಹಾಗೂ ಆನಂದ್ ಸಂಕೇಶ್ವರ ಅವ್ರದ್ದು ಈ ಮುದ್ರಣಾಲಯಕ್ಕೆ ನಾವು ಬಂದು ಭೇಟಿ ಕೊಟ್ವಿ. ಇಲ್ಲಿ ವಿದ್ಯಾರ್ಥಿಗಳು ಅಂದ್ರೆ ಈ ಒಂದು ಮುದ್ರಣದ ಪ್ರೊಸೆಸ್ ಅನ್ನ ನೋಡಿ ಅತ್ಯಂತ ಖುಷಿ ಪಟ್ರು. ವಿದ್ಯಾರ್ಥಿಗಳು ಅನ್ನೋದ್ಕಿಂತ ನಾನು ಬಹಳ ವರ್ಷಗಳ ನಂತರ ಈ ಮುದ್ರಣಾಲಯಕ್ಕೆ ಭೇಟಿ ಕೊಟ್ಟಿದ್ದೆ, ನನಗೆ ಅತ್ಯಂತ ಸಂತಸವಾಯಿತು. ಈ ಮುದ್ರಣದ ಪ್ರಕ್ರಿಯೆಯನ್ನ ನಮ್ಗೆ ಸವಿಸ್ತಾರವಾಗಿ ವಿವರಿಸಿದಂತ ಎಲ್ಲ ಮುಖ್ಯಸ್ಥರಿಗೂ ಹಾಗೂ ವಿಜಯವಾಣಿ ಒಟ್ಟಾರೆ VRL ಮುಖ್ಯಸ್ಥರಾದಂತ ಶ್ರೀ ವಿಜಯ್ ಸಂಕೇಶ್ವರ್ ಹಾಗೂ ಆನಂದ್ ಸಂಕೇಶ್ವರ್ ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಮಹಾಂತ ಮಹಾವಿದ್ಯಾಲಯದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಪ್ರೊಫೆಸರ್ ಶ್ರೀಮತಿ ಜಯಲಕ್ಷ್ಮಿ ಎಂಡಿಗೇರಿ, ಪತ್ರಿಕೋದ್ಯಮ ವಿಭಾಗ, ಮಹಾಂತ ಮಹಾವಿದ್ಯಾಲಯ, ಧಾರವಾಡ.
ಸಂತಸದ ದಿನ. ಯಾಕಂದ್ರೆ ಇವತ್ತು ಮುದ್ರಣ ಮಾಧ್ಯಮಕ್ಕೆ ನಮ್ಮ ಮೇಡಮ್ ಫುಲ್ ಜೋಶಿಂದ ಕರ್ಕೊಂಡ್ ಬಂದಾರ. ಭಾಳ ಚಂದ ಹೇಳ್ಕೊಟ್ರಿ ಇವತ್ತು ನಮಗ. ಆಮೇಲೆ ಅದ್ರೊಳಗ ಎಷ್ಟ್ ಕಲರ್ ಇರ್ತಾವ ಅನ್ನೋದು ಎಷ್ಟ್ ಚಂದ ಭಾಳ ಚಂದ ಹೇಳ್ಕೊಟ್ರ. ಅದ್ರೊಳಗ CMYK ಅಂತ ಹೇಳಿ ಫುಲ್ ಫಾರ್ಮ್ ಏನಂತಂದ್ರ C ಅಂದ್ರ ಕ್ಯಾನ್, ಆಮೇಲೆ M ಅಂದ್ರ ಮ್ಯಾಗ್ನೆಟ, Y ಅಂದ್ರ ಯೆಲ್ಲೋ, K ಅಂದ್ರ ಕೀ ಬ್ಲ್ಯಾಕ್ ಅಂತೇಳಿ ಕಲರ್ ಬರ್ತಾವ. ಅದ್ರೊಳಗ ಪೇಪರ್ ಎಷ್ಟ್ ಚಂದ ಭಾಳ ಪ್ರಿಂಟ್ ಎಷ್ಟ್ ಚಂದ ಬಂದ್ವು ಅಂದ್ರ ಭಾಳ 220 ಏನ ವೇಸ್ಟ್ ಪೇಪರ್ ಆಗ್ತಾವ ಸ್ಟಾರ್ಟಿಂಗ್. ಆಮೇಲೆ ಸ್ಟೆಪ್ ವೈಸ್ ಕಲರ್ ಕಲರ್ ಆಗಿ ಭಾಳ ಚಂದ ಪೇಪರ್ ಬರ್ತಾವ. ಇಷ್ಟ ಹೇಳಿಕ್ಕೆ ಭಾಳ ಭಾಳ ಖುಷಿ ಆಯ್ತು ನನಗೆ ಇವತ್ತು ಇಲ್ಲಿ ಬಂದು. Thank you. ಇದಕ್ಕ ಆನಂದ್ ಸಂಕೇಶ್ವರ್ ಸರ್ ಹಾಗೂ ವಿಜಯ್ ಸಂಕೇಶ್ವರ್ ಸರ್ ಇವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನನ್ನ ಹೆಸರು ಸಂಗೀತಾ ಕರ್ವೀರಪ್ಪ ಕಡುಕು.
ನನ್ನ ಹೆಸರು ರವಿದಾಸ್ ಕಾಂಬ್ಳೆ. ನಾನು ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿ. ಇವತ್ತು ನಾವು ಇಲ್ಲಿ ವಿಜಯವಾಣಿ ಮುದ್ರಣ ವಿಭಾಗ ಬಂದಿದ್ದು. ಕಾಲೇಜಲ್ಲಿ ಓನ್ಲಿ ಥಿಯರಿ ನೋಡ್ಕೊಳ್ತೇವೆ, ಇಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಸಿಕ್ಕಂಗೆ ಆಯ್ತು ನಮಗೆ. ಸೊ ಇದನ್ನ ಅವಕಾಶ ಮಾಡಿದ್ದ ಆನಂದ್ ಸರ್ ಅವರವರಿಗೆ ತುಂಬ ಧನ್ಯವಾದಗಳು.